ಇಲ್ಲಿ ಅನುಷಾ ಪರಮೇಶ್ವರಪ್ಪ ಅನ್ನೋರು ಒಂದಷ್ಟು ಪ್ರಶ್ನೆಗಳನ್ನ ಕಳಿಸಿದ್ದಾರೆ. ಅದರಲ್ಲಿ ಒಂದು ಪ್ರಶ್ನೆ ಏನಂದರೆ, ಅರ್ಜುನ ಮತ್ತು ಕೃಷ್ಣ ಇವರ ಸ್ನೇಹ, ಇವರ ಬಾಂಧವ್ಯ ಇದು ಹೇಗೆ ಸಾಧ್ಯ ಆಯಿತು? ಯಾವಾಗ ಇವ್ರ ಹತ್ರ ಆದರು? ಪಾಂಡವರಿಗೆ ಆತ ಹತ್ರ ಆಗಿದ್ದು ಹೇಗೆ? ಇದ್ರ ಬಗ್ಗೆ ಹೇಳಿ ಅಂತ.
ಕೃಷ್ಣ ಪಾಂಡವರು ಮೊದಲು ಭೇಟಿಯಾಗಿದ್ದು ದ್ರೌಪದಿ ಸ್ವಯಂವರದಲ್ಲಿ ಅಂತ ಮಹಾಭಾರತ ಹೇಳುತ್ತೆ. ಅದಕ್ಕಿಂತ ಮೊದಲು ಅವರು ಭೇಟಿಯಾದ ಅಂಶಗಳು, ಘಟನೆಗಳು ಕಾಣಿಸೋಲ್ಲ.
ಓಕೆ, ದ್ರೌಪದಿ ಸ್ವಯಂವರದಲ್ಲಿ ಭೇಟಿಯಾಗಿದ್ದು ಅಂದರೆ ಹೇಗೆ ಭೇಟಿಯಾಗಿದ್ದು ಸರ್?
ಭೇಟಿಯಾಗಿ ಬಂದಿದ್ದರು. ದ್ರೌಪದಿ ಸ್ವಯಂವರಕ್ಕೆ ಎಲ್ಲರಿಗೂ ಆಮಂತ್ರಣ ಇತ್ತಲ್ಲ, ಅವ್ರು ಬಂದಿದ್ದರು.
ಕೃಷ್ಣನ ಬಂದಿರ್ತಾನೆ.
ಹೌದು, ಕೃಷ್ಣ ಬಲರಾಮ ಎಲ್ಲ ಬಂದಿರ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಗ ಭೇಟಿಯಾದರು ಅಂತ ಬರೋದು.
ಹ್ಞೂ
ಆಗ ಭೇಟಿಯಾದವರು ಅಲ್ಲಿಂದ ಅವ್ರ ಜೊತೆಗೆ ಮುಂದೆ ಹೋದರು, ಹಾಸ್ತಿನಪುರಕ್ಕೆ ಹೋದರು. ಅಲ್ಲಿ ಇವರದ್ದು ಬೇರೆ ಬೇರೆ ಆದಾಗ ಇಂದ್ರಪ್ರಸ್ಥ ಕಟ್ಟುವಾಗ ಕೃಷ್ಣ ಅಲ್ಲಿ ಕೃಷ್ಣ ನಿಂತ್ಕೊಂಡ. ಅಲ್ಲಿ ಖಾಂಡವಪುರ ದಹನ ಆಯಿತು, ಅಲ್ಲೆಲ್ಲ ಕಟ್ಟುವಾಗ ಅವನಿದ್ದ. ರಾಜಸೂಯ ಯಾಗದ ಹೊತ್ತಿನಲ್ಲಿದ್ದ, ಸುಭದ್ರೆಯನ್ನು ವಿವಾಹ ಮಾಡಿಕೊಡುವಾಗಿದ್ದ, ಇಲ್ಲೆಲ್ಲ ಕಾಣಿಸುತ್ತೆ. ಈ ಹತ್ರ ಆಗಿದ್ದು ಅನ್ನೋದು ಇದೇ ಹೊತ್ತಿನಲ್ಲಿ ಅಂತ ಹೇಳಬೇಕು. ಅದಕ್ಕಿಂತ ಮೊದಲು ಹೆಚ್ಚು ಅವರ ಸಂಪರ್ಕದ ಘಟನೆ ಕಾಣಿಸಲ್ಲ.
ಬಟ್ ಅವರಿಬ್ಬರು ಬಂಧುಗಳೇ ಅಲ್ವಾ ಅವರು?
ಮೊದಲೇ ಅಣ್ಣ ತಂಗಿ ಮಕ್ಕಳು, ಅಕ್ಕ ತಮ್ಮನ ಮಕ್ಕಳು, ಬಂಧುಗಳೇ. ಕೃಷ್ಣ ಅರ್ಜುನನಿಗೆ ಸೋದರ ಮಾವನ ಮಗ ಆಗಬೇಕು. ಅಂದರೆ ಕೃಷ್ಣನ ಮನೆ ಅರ್ಜುನನಿಗೆ ಅಜ್ಜಿ ಮನೆ ಅಥವಾ ಅಜ್ಜನ ಮನೆ ಅಂತ ಹೇಳ್ತೀವಲ್ಲ ಹಾಗೆ.
ಸೊ ಬಾಲ್ಯದಲ್ಲಿ ಅವರು ಕೂಡಿ ಆಡಿದ್ದ.
ಬಾಲ್ಯದಲ್ಲಿ ಕೂಡಿದ ಘಟನೆಗಳ ಉಲ್ಲೇಖ ಕಾಣಿಸಿಲ್ಲ, ಇಲ್ಲವೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಮಹಾಭಾರತ ಏನು ಅಂದರೆ ಯಾವುದೇ ಒಂದು ಘಟನೆಯನ್ನು ಅದು ಉಲ್ಲೇಖಿಸುವಾಗ ಅಲ್ಲೇನೋ ನಡೆದಿರಬೇಕು, ಆವಾಗ ಮಾತ್ರ ಹೇಳ್ತಾರೆ. ನಾವು ಅಷ್ಟನ್ನೇ ಇಟ್ಕೊಂಡು ಅದಕ್ಕಿಂತ ಹಿಂದೆ, ಅದಕ್ಕಿಂತ ನಡುವೆ, ಅದಕ್ಕಿಂತ ಮುಂದೆ ಏನೂ ಆಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಅವರು ಒಬ್ರಿಗೊಬ್ರಿಗೆ ಪರಿಚಯನೇ ಇರಲಿಲ್ಲ ಅಂತೆಲ್ಲ ಹೇಳೋದು ಕೂಡ ಕಷ್ಟ ಇರುತ್ತೆ, ಹೇಳೋಕ್ಕಾಗಲ್ಲ ಹಾಗೆ. ಯಾಕೆಂದರೆ ಹಾಗೆ ದಿನಚರಿ ಅಲ್ವಲ್ಲ ಅದು. ಒಂದು ಇದನ್ನು ಬರೆಯುವಾಗ ಇವತ್ತೇ ನಾವೊಂದು ಕಾದಂಬರಿ ಬರಿತೀವಿ, ಒಂದು ಸಿನಿಮಾ ಮಾಡ್ತೀವಿ ಅಂತ ಅಂದರೆ ಎಲ್ಲವೂ ಹೇಳ್ತಾ ಇರ್ತೀವ? ಇಲ್ಲ. ಇಬ್ಬರು ಭೇಟಿಯಾದರು ಅಂತಂದಾಗ ಭೇಟಿಯಾಗಿದ್ದರಿಂದಾಗಿ ಏನಾದರೂ ಒಂದು ಆಗಬೇಕು, ಆವಾಗ ಮಾತ್ರ ಭೇಟಿಯ ಸನ್ನಿವೇಶವನ್ನು ಚಿತ್ರಿಸ್ತೀವಿ. ಇಲ್ಲ ಅಂದರೆ ಅದನ್ನು ಚಿತ್ರಿಸೋದಿಲ್ಲ.
ಸರ್, ಇಲ್ಲಿ ವಯಸ್ಸಿನ ಅಂತರ ಎಷ್ಟು ಇತ್ತು ಅನ್ನೋದ್ರ ಬಗ್ಗೆ ಏನಾದರೂ ಇದೆಯಾ?
ಇಲ್ಲ, ಒಂದೇ ಸಮಾನ ಅವರಿಬ್ಬರು. ಅರ್ಜುನ ಕೃಷ್ಣ ಒಂದೇ ವಯಸ್ಸಿನವರು.
ಅಂದರೆ ಯುಧಿಷ್ಠಿರನಿಗಿಂತ ಚಿಕ್ಕವನು.
ಹಾಂ, ಚಿಕ್ಕವನು. ಹಾಗಾಗಿ ಅವನು ಯುಧಿಷ್ಠಿರನಿಗೆ ಕೃಷ್ಣ ನಮಸ್ಕಾರ ಮಾಡ್ತಾನೆ.
ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ಇಲ್ಲಿ ಒಂದು ಕಡೆ ಇವರು ಬಾಲ್ಯದಲ್ಲಿ ಕೌರವರು ಇವರಿಗೆ ಕಿರುಕುಳ ಕೊಡ್ತಿರ್ತಾರೆ, ಇವರು ತಪ್ಪಿಸ್ಕೊಂಡು ಭೀಮನಿಗೆ ವಿಷಪ್ರಾಶನ ಮಾಡುವಂಥದ್ದು ಆ ಥರದ್ದೆಲ್ಲ ನಾವು ಕೇಳಿದ್ದೀವಿ.
ಹೌದು,
ಅಲ್ಲಿ ಒಂದು ಕಡೆ ಕೃಷ್ಣ ಕಂಸನನ್ನ ಸಂಹಾರ ಮಾಡುವಂಥದ್ದು, ಆತ ಬಾಲಲೀಲೆಗಳು, ಅಂದ್ರೆ ಇವೆರಡೂ ಒಂದೇ ಕಾಲದಲ್ಲೇ ನಡೀತಾರೆ.
ಒಂದೇ ಕಾಲಘಟ್ಟದಲ್ಲಿ ನಡೀತಾ ಇದೆ. ಹಾಗಾಗಿ ಭೇಟಿಯಾಗುವ ಸನ್ನಿವೇಶ ಇರದೇ ಇದ್ದಿರಲೂಬಹುದು. ಯಾಕೆಂದರೆ ಅವರೂ ಸಮಸ್ಯೆಯಲ್ಲಿದ್ದರು, ಇವರೂ ಸಮಸ್ಯೆಯಲ್ಲಿದ್ದರು. ದೊಡ್ಡವರನ್ನು ನೋಡಿದ್ರೆ ಪಾಂಡು ಬಿಟ್ಟು ಕಾಡು ಸೇರಿಬಿಟ್ಟಿದ್ದ, ಅವನು ಯಾರ ಜೊತೆಗೂ ಸೇರುವ ಮನಸ್ಥಿತಿಲಿ ಇರಲಿಲ್ಲ. 10-16 ವರ್ಷ ಆಗಿತ್ತು. ಕುಂತಿಯ ಮದುವೆಯಾಗಿ ಸ್ವಲ್ಪ ದಿನಕ್ಕೇ ಅವನು ಹೋಗ್ಬಿಟ್ಟಿದ್ದಾನೆ ಕಾಡಿಗೆ. ಮತ್ತೆ 15-16 ವರ್ಷ ಅವನು ಕಾಡಲ್ಲೇ ಇದ್ದಿದ್ದು. ಆಮೇಲೆ ಇವರು ವಾಪಸ್ ಬಂದಿದ್ದು.
ಪಾಂಡವರು. ಅಷ್ಟೊತ್ತು ತನಕ ಯಾರೂ ಭೇಟಿ ಮಾಡದೇನೂ ಇದ್ದಿರಬಹುದಾದ ಸಾಧ್ಯತೆಗಳಿದೆ. ಯಾಕೆಂದರೆ ಅವನು ಎಲ್ಲರನ್ನ ಬಿಟ್ಟುಕೊಂಡು ಹೋಗಿದ್ದಲ್ಲ, ಬಂಧು ಬಾಂಧವರನ್ನು ವಾನಪ್ರಸ್ಥಕ್ಕೆ ಅಂತ ಅನ್ನೋ ತರಹದಲ್ಲಿ ಹೋಗಿದ್ದವನು. ಆಗ ಇಲ್ಲೇನಾಗಿತ್ತು ಅಂದರೆ, ವಸುದೇವ ಮತ್ತು ದೇವಕಿಯರನ್ನು ಅವನು ಕಾರಾಗೃಹಕ್ಕೆ ಹಾಕಿದ್ದ, ಜೈಲಿಗೆ ಹಾಕಿದ್ದ ಕಂಸ. ಅದಾದ ಮೇಲೆ ಅವ್ರು ಕಾರಾಗೃಹದಲ್ಲೇ ಇದ್ದರು. ಆಮೇಲೆ ಕೃಷ್ಣನನ್ನು ಅಲ್ಲಿ ತಗೊಂಡೋಗ್ಬಿದ್ದು ಕೃಷ್ಣ ಬೆಳೆದು ಆಮೇಲೆ ಬಿಡುಗಡೆ ಮಾಡ್ತಾನೆ ಅವನ್ನ. ಅಂದರೆ ಆ ಹಂತದಲ್ಲಿ ಅವರು ಬಂಧುಗಳನ್ನು ಭೇಟಿ ಮಾಡೋದು ಅನ್ನೋ ಥರದಲ್ಲಿ ಇರಲಿಲ್ಲ, ಅಲ್ಲೂ ಸಮಸ್ಯೆಗಳಿದ್ವು. ಆ ಇಡೀ ದೇಶವೇ ಸಮಸ್ಯೆಲಿತ್ತು ಕಂಸನಿಂದಾಗಿ, ಜರಾಸಂಧನಿಂದಾಗಿ ಇಡೀ ಯಾದವ ಕುಲವೇ ಸಮಸ್ಯೆಯಲ್ಲಿತ್ತು. ಹಾಗಾಗಿ ಅವ್ರ ಸಮಸ್ಯೆಯಲ್ಲಿ ಅವರು, ಇವ್ರ ಸಮಸ್ಯೆಯಲ್ಲಿ ಇವರು ಮುಳುಗಿದ್ರು. ಆ ದೃಷ್ಟಿಯಿಂದಾಗಿ ಭೇಟಿ ಆಗದೇ ಇದ್ದಿರುವ ಸಾಧ್ಯತೆಗಳು ಇರುತ್ತೆ. ಆದರೂ ಎಲ್ಲೋ ಒಂದು ಕಡೆ ಭೇಟಿಯೋ ಇನ್ನೊಂದು ಆಗಿರಬಹುದು.
ಬಟ್ ಅರ್ಜುನನ ಬಗ್ಗೆ ಆಗಲಿ ಅಥವಾ ಪಾಂಡವರ ಬಗ್ಗೆ ಆಗಲಿ ಕೃಷ್ಣನಿಗಿರುವಂಥ ಈ ಒಂದು ಅಪರಿಮಿತ ಪ್ರೀತಿ ಇದೆಯಲ್ಲ, ಇದಕ್ಕೆ ಏನಾದರೂ ಪರ್ಟಿಕ್ಯುಲರ್ ಕಾರಣಗಳು ಕಾಣುತ್ತಾ?
ಇಲ್ಲ, ಅವರು ಭೇಟಿ ಆಗ್ತಾ ಇದ್ದಾಗೇನೆ ಅವ್ರ ನಡುವೆ ಒಂದು ಸ್ನೇಹ ಬೆಳ್ಕೊಂಡು ಹೋಗಿದ್ದು ಕಾಣಿಸುತ್ತೆ. ಪೂರ್ವದ್ದು ಅಂತ ಹೇಳಬೇಕಷ್ಟೆ. ಯಾಕೆಂದ್ರೆ ಅವನಿಗೆ ಅರ್ಜುನನ ಬಗ್ಗೆ ಅಪಾರವಾದ, ಅರ್ಜುನ ಕೃಷ್ಣ ಇಬ್ಬರು ಭಾಳ ಪ್ರೀತಿ ಹುಟ್ಕೊಳ್ಳುತ್ತಲ್ಲ, ಅದು ಅವರು ನರನಾರಾಯಣರು ಒಂದೇ ಅಂತಲೇ ಹೇಳಬೇಕು. ಯಾಕೆಂದರೆ ನಾವು ಈಗ ಅರ್ಜುನ ಅಂದರೆ ಇವನದೇ ಅವತಾರ ಅಂತಲೇ ಇರೋದಲ್ವಾ, ಇವನದೇ ಅಂಶ ಅಂತ. ಈಗ ಶ್ರೀಮನ್ನಾರಾಯಣ ನಾರಾಯಣ ಮುನಿಯಾಗಿ ತಪಸ್ಸು ಮಾಡ್ತಾ ಇದ್ದ, ನಾರಾಯಣ ಮುನಿ ತಾನೇ ನರನಾಗಿ ತನ್ನನ್ನು ಸೃಷ್ಟಿಸಿಕೊಂಡ ಅಂತ ಬರೋದ್ರಿಂದಾಗಿ ಅರ್ಜುನ ಅಂದರೆ ಮತ್ತದು ವಿಷ್ಣುವಿನ ಅಂಶವೇ ಆಗಿ ನಿಂತ್ಕೊಳ್ಳುತ್ತಲ್ಲ, ಆ ಬಂಧ ಅಂತ ಹೇಳಬೇಕು. ಬಿಟ್ರೆ ಇಲ್ಲಿ ಅರ್ಜುನ ಕೃಷ್ಣ ಆಗಿದ್ದಾಗ ಅವರಿಬ್ಬರೇ ಬಹಳ ಹತ್ರ ಆಗೋದಕ್ಕೆ ಬೇಕಾಗುವ ಘಟನೆ ಕಾಣಿಸೋಲ್ಲ, ಸ್ವಭಾವ ಒಂದೇ ಥರ ಇತ್ತು ಅಂತ ಹೇಳಬೇಕು.
ಕೆಲವೊಬ್ಬರು ಹಾಗೆ ನಮಗೆ ತುಂಬ ವರ್ಷಗಳಂತ ಪರಿಚಯ ಆಗ್ತಾರೆ, ಅದ್ರ ಪರಿಚಯ ಆದ ತಕ್ಷಣ ನಾವು we become friends. ಅವರು ಬಹಳಷ್ಟು ಹಳೆ ಸ್ನೇಹಿತರಿಗಿಂತ ಫ್ರೆಂಡ್ಸ್ ಆಗ್ತಾರೆ, ಸೊ ಆ ಥರದ್ದು ಸುಮಾರು ನಾವು ನೋಡಿರ್ತೀವಿ.
ಆಗ್ಬಿಡ್ತಾರೆ.